ಒಬ್ಬ MLA ಒಂದು 5 ಸಾರಿ, 7 ಸಾರಿ, 10 ಸಾರಿ, 11 ಸಾರಿ ಗೆಲ್ಕೊಂಡ್ ಬರ್ತಾ ಇರ್ತೇನೆ. ಇನ್ನು ಎಲ್ಲಿ ಪ್ರಜಾಪ್ರಭುತ್ವದಲ್ಲಿ ನ್ಯಾಯ ಸಿಗುತ್ತೆ? ಸೌಲಭ್ಯಗಳನ್ನು ಸರಿಸಮಾನವಾಗಿ 5 ವರ್ಷದಲ್ಲಿ ಇದೆಲ್ಲ ಮಾಡಬೇಕು. ಅವ್ರಿಗೆ 500 ರೂಪಾಯಿ ಕೊಟ್ಟು 2 ಕ್ವಾರ್ಟರ್ ಕೊಟ್ಟು ಅವ್ರ ಮನೆ ತವ 4-5 ಸಾವಿರ ಹೋಗೋದು ಬರೋದು, ಓಟ್ ಹಾಕೋಕ್ಕೆ ಅವರು ಅನುಕೂಲ ಮಾಡಿಕೊಡ್ತಾರೆ. ಕಾಂಗ್ರೆಸ್ ಮೇಲೆ ರಾಜಕೀಯ ವ್ಯಕ್ತಿಗಳು, ಕಾಂಗ್ರೆಸ್ಸನ್ನೇ ಆಗಲಿ, BJPನೇ ಆಗಲಿ, ಮತ್ತು JDS ಮತ್ತು CPI, CPM, ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇದ್ದೀನಿ ಸರ್, ಒಬ್ರಿಗೆ ಅಂತ ನಾನು ಹೇಳಲ್ಲ. ಫಸ್ಟ್ ಒನ್ನು, ರಾಜಕೀಯದಲ್ಲಿ ರಾಜಕೀಯ ಈಗ ಇದಕ್ಕೂ ಮುಂಚೆ 50-60 ವರ್ಷ ಮುಂಚೆ ರಾಜಕೀಯ ಹೆಂಗಿದೆ, ಈಗ ರಾಜಕೀಯ ಹೆಂಗಿದೆ, ಫಸ್ಟ್ ಪಾಯಿಂಟ್ ತೊಗೊಳ್ಳೋಣ. ವೋಟು ಬ್ಯಾಂಕ್ ಅಂತಾರಲ್ಲ, ಫಸ್ಟ್ ಪಾಯಿಂಟಿಗೆ ಬರ್ತೀನಿ ನಾನು, ಅದನ್ನು ಬರ್ತೀನಿ, ಹಿಂದೆ ನಡೆದಿರೋದು ಬರ್ತೀನಿ. ಫಸ್ಟ್ ಪಾಯಿಂಟು, ಆಂಧ್ರ ಪ್ರದೇಶದಲ್ಲಿ ಬಾಂಬ್, ವೋಟ್ ಎಲೆಕ್ಷನ್ಗೆ ಬಾಂಬ್ ಹಾಕಿ ಸಾಯಿಸ್ತಾಯಿದ್ರು ಈ ಹಿಂದೆ, ನಿಮಗೆ ಗೊತ್ತಿದೆ. ಒರಿಸ್ಸಾ, ಬಿಹಾರು, ಮಧ್ಯಪ್ರದೇಶ ಎಂಥದ್ದು ಎಂಥದ್ದುಗಳೆಲ್ಲ ಬರ್ತಾಯಿದೆ, ನಿಮಗೆ ಗೊತ್ತಿದೆಯಲ್ಲ. ಒರಿಸ್ಸಾನೇ ಆಗಲಿ, ಆಂಧ್ರ ಪ್ರದೇಶನೇ ಆಗಲಿ, ಮಧ್ಯಪ್ರದೇಶನೇ ಆಗಲಿ, ನಮ್ಮ ಕರ್ನಾಟಕ ಒಂದು 50% ಪರವಾಗಿಲ್ಲ, ಅದು ಆ ಕಡೆನೇ ಎಲ್ಲೋ ಒಂದು ಬಳ್ಳಾರಿ ಕಡೆ ಆ ಸೈಡು ಮಾತ್ರನೇ ಈ ಥರ ದುರುಪಯೋಗಿಸ್ಕೊಂಡು ಮಾಡಿರೋದು. ಕರ್ನಾಟಕ ಎಷ್ಟೋ ಒಂದು ಸ್ವಲ್ಪ ಪರವಾಗಿಲ್ಲ. ಇದು ವೋಟಿಂಗ್ದು ಮಾತ್ರ ದುರುಪಯೋಗ ಆಗೋದು 101% ನಡೀತಾನೇ ಇದೆ ಕರ್ನಾಟಕದಲ್ಲಿ ಕೂಡ, ಇದನ್ನು ನಾನು ಒಪ್ಕೊತೀನಿ. ಇನ್ನೊಂದು ವಿಷಯ ಏನಂದರೆ, 50 ವರ್ಷ ಮುಂಚೆ, 40 ವರ್ಷ ಮುಂಚೆ ವೋಟಿಂಗು ಈಗ ವೋಟಿಂಗು ತುಂಬ ಡಿಫ್ರೆನ್ಸ್ ಇದೆ, ಇದನ್ನು ತಿಳ್ಕೋಬೇಕು. ಆಂಧ್ರದಲ್ಲಿ ಕಾಂಗ್ರೆಸ್ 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 ಅಂತ ಬರ್ತಾಯಿತ್ತು. ಯಾವಾಗ NT Ramarao ಬಂದರು ಅಲ್ಲಿ, ಆವಾಗ ಕೆಲವು ವೋಟಿಂಗ್ ಪ್ರಾಬ್ಲಮ್ಲಾಗಲಿ ಪ್ರತಿಯೊಂದನ್ನು ಸರಿ ಮಾಡಿಕೊಂಡು ಆಂಧ್ರ ಪ್ರದೇಶದಲ್ಲಿ ಯಾವ ಥರ ಇರಬೇಕು ಕರೆಕ್ಟಾಗಿ ಮಾಡೋರು. ಬಿಹಾರ ಎಂಥದ್ದು, ಆಹಾ, ಬಿಹಾರ ನೋಡಿದ್ರೆ ವಿಚಿತ್ರದ್ದು ಅದು. ಅದರಲ್ಲೂ ಕೂಡ ಈಗ ಸ್ವಲ್ಪ ಕಮ್ಮಿ ಆಗಿದೆ. ಈ ಥರ ದೇಶಗಳಲ್ಲಿ ವಿದೇಶಗಳಲ್ಲಿ ವೋಟಿಂಗ್ ಅನ್ನೋವಾಗ ಪ್ರಾಣ ಹೆಚ್ಚು ಹೋಗ್ತಾ ಇರೋದು, ಪ್ರಾಣಕ್ಕೇನೆ ಅವರು ಇದು ಮಾಡ್ತಾ ಇರೋದು ವೋಟಿಂಗಿಗೆ, ದುಡ್ಡುಗಲ್ಲ. ಕುರುಡು ಕಾಂಚಾನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರನ್ನ ಅದನ್ನು ಇನ್ನೂ ಮೆತ್ತಿಗೆ ಮಾಡ್ತಾ ಇದೆ ಅವರು. ರಾಜಕೀಯ ವ್ಯಕ್ತಿಗಳು ಕುರುಡು, ನಾವೆಲ್ಲ ಕುರುಡು. ಕಾಂಚಾನ ಅಂದರೆ ರಾಜಕೀಯ ವ್ಯಕ್ತಿಗಳು, ರಾಜಕೀಯ ವ್ಯಕ್ತಿಗಳು ಕುರುಡು ಅಂದರೆ ನಾವು ಪ್ರಜಾಪ್ರಭುತ್ವದಲ್ಲಿ ನಾವು ಮನುಷ್ಯರು ಕುರುಡು. ಕಾಂಚನ ಅಂದರೆ ರಾಜಕೀಯ ವ್ಯಕ್ತಿಗಳು. ಒಂದು ಎಲೆಕ್ಷನ್ಗೆ ಒಂದು ಏರಿಯಾದಲ್ಲಿ ಒಂದು ಆ ಒಂದು ಝೋನಲ್ಲಿ, ಈಗ ಯಾವುದಾದ್ರೂ ಒಂದು ಏರಿಯಾದಲ್ಲಿ 65%ಗೆ 45% STಗಳಿರ್ತಾರೆ.
ಆ ಏರಿಯಾದಲ್ಲಿ ಯಾರು ಗೆಲ್ಲಬೇಕು? ಫಸ್ಟ್ ಪಾಯಿಂಟ್ ನಾನು ಇದರಲ್ಲಿ ಹೇಳ್ತೀನಿ. ಈಗ ಅದರಲ್ಲಿ 3 ಪಾಯಿಂಟ್ಗಳು ಬರ್ತಾ ಇರುತ್ತೆ. SC ಒಂದಿರುತ್ತೆ, OBC ಇರುತ್ತೆ, ಮತ್ತು ಬೇರೆ ಕ್ಯಾಸ್ಟ್ಗಳೆಲ್ಲ ಇರುತ್ತೆ. ಅಲ್ಲಿ SC ಕ್ಯಾಂಡಿಡೇಟೇ ಬರೋಕ್ಕಾಗೋದಿಲ್ಲ. ಕಾರಣ ಏನು? OBC ಬಂದಿರ್ತಾನೆ, ಬೇರೆಯವರು ಬಂದಿರ್ತಾನೆ. ಈ ಥರ ಎಷ್ಟೊಂದಿದೆ. ನಾನು ನಿಮಗೆ ಹೇಳ್ತಾ ಇರೋದು ಸ್ವಾಮಿಗಳೇ, ನನ್ನನ್ನು ವಿಡಿಯೋ ನೋಡೋರು ಒಂದು ಚೂರಾಗಿ ಕೇಳಿಸ್ಕೊಳ್ಳಿ. ಮನುಷ್ಯ ಮಾನವತ್ವ ನಾವು. ನಮ್ಮ ಓಟು 1 ರೂಪಾಯಿ, ನಮ್ಮ ಓಟು 500 ರೂಪಾಯಿ, 700 ರೂಪಾಯಿ. ನಮ್ಮ ಓಟು ಹಕ್ಕು 500 ರೂಪಾಯಿ, 700 ರೂಪಾಯಿ. ಆದರೆ ಈ ಓಟು 500,000 ಕೋಟಿ ರೂಪಾಯಿ ಏರ್ತಾ ಇದೆ. ನಮ್ಮ ಕುರುಡಿಗೆ, ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಇದನ್ನು. ಇವರು ಮಾಡೋ ಕೆಲಸಗಳು ಒಂದೊಂದು ಜಾಗದಲ್ಲಿ ನಮ್ಮವ್ರದ್ದು ಓಟ್ ಹಕ್ಕು SCಗಳಾಗಲಿ OBCನೇ ಆಗಲಿ. ಒಂದು ಈಗ ಎಕ್ಸಾಂಪಲು ನಾನೇ ಹೇಳ್ತೀನಿ, ಒಬ್ಬ ಮಿನಿಸ್ಟರು 5 ವರ್ಷ 10 ವರ್ಷ ಒಬ್ಬನೇ ಬರಬೇಕಾದ್ರೆ ಕಾರಣ ಏನು? ಫಸ್ಟ್ ಪಾಯಿಂಟ್ ನಾನು ಹೇಳ್ತೀನಿ. ಇಲ್ಲ, ಎಲ್ಲ ವೋಟರ್ಸನ್ನು ನಿಮ್ಮ ಮನೆಯಲ್ಲಿರುತ್ತೆ, ನಿಮ್ಮ ಜೋಬಲ್ಲಿರುತ್ತೆ ವೋಟರ್ಸ್ ಅಲ್ಲ. ಅದೊಂದು ಅರ್ಥ ಮಾಡ್ಕೊಳ್ಳಿ. ವೋಟಿಂಗ್ ಎಲ್ಲ ನಿಮ್ಮ ಜೋಬಲ್ಲಿರುತ್ತೆ. ಕುರುಡುಗಳು ನಾವು ಕುರುಡುಗಳು. ಅದರಿಂದನೇ ಹೇಳ್ತಾ ಇದ್ದೀವಿ, ಓಟು ಹಕ್ಕು ಪ್ರಜಾಪ್ರಭುತ್ವದಲ್ಲಿ ಸರಿಯಾಗಿ ನಡೆಯಲ್ಲ. ಸರಿಯಾಗಿ ನಡೆದಿದ್ರೆ ಅದಕ್ಕೆ ಕಾರಣ ಬೇರೆ ಆಗ್ತಾಯಿತ್ತು, ಕಾರಣ ಬೇರೆ. ಇದು ಇಂಡಿಯನ್ಸ್ ಪಾಲಿಸಿಯಲ್ಲಿ 60% ಓದಿರೋರು ಯಾರು ಸರಿಯಾಗಿಲ್ಲ, ಕುರುಡಾಗೆ ಬಿದ್ದಿದ್ದೀವಿ ನಾವು. 60% ಓಟು ನಾವು ಕುರುಡಕ್ಕೆ ನಾವು ಸಮಾನವಾಗಿರ್ತೀವಿ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಕಾರಣ ಏನಂದರೆ, ಈಗ SC SCಗಳ ಹತ್ರನೇ ಹೋಗ್ರಿ, ಆ ಓಟೆಲ್ಲ ಒಂದೇ ಕಡೆ ಬೀಳುತ್ತೆ. ಅಫಿಷಿಯಲ್ ಓಟ್ ಹತ್ರ ಹೋಗ್ರಿ, ಅಫಿಷಿಯಲ್ ಒಂದೇ ಕಡೆ ಓಟ್ ಹಾಕ್ತಾರೆ. ಓಟ್ ಹಾಕು ಅಲ್ಲಿ 80% ಇದ್ದರೂ ಕೂಡ 25-30% ವೋಟಿಂಗ್ ನಡೆಯೋದು. ಆದರೂ ಕೂಡ ಅವರೇ ಗೆಲ್ಲೋದು. ಕಾರಣ ಅವ್ರು 500 ರೂಪಾಯಿ ತೊಗೊತಾ ಇದ್ದಾರಾ, ಇಲ್ಲ ಕ್ವಾರ್ಟರ್ಗಳು ತೊಗೊಂಡು ಕುಡಿತಾ ಇದ್ದಾರಾ? ಅಫಿಷಿಯಲ್ಲು ಯಾಕೆ ನಮ್ಮನ್ನು ಈ ಥರ ಹಿಂಸೆ ಮಾಡಿ ಸಾಯಿಸ್ತಾ ಇದ್ದೀರಾ ರಾಜಕೀಯ ವ್ಯಕ್ತಿಗಳೇ? ಇಂದ ಪ್ರಜಾಪ್ರಭುತ್ವದಲ್ಲಿ ಕರೆಕ್ಟಾಗಿರಬೇಕು, ನಾನು ಒಪ್ಕೊತೀನಿ. ಪ್ರಜಾಪ್ರಭುತ್ವದಲ್ಲಿ ಅಷ್ಟೊಂದು ಬಸ್ಗಳು ಬಂದಿದೆಯಲ್ಲ, ಅವರು ಮನೆಗಳಿಂದ ಬಸ್ ಚಾರ್ಜ್ ಇಟ್ಕೊಂಡು ಬಂದಿದ್ದಾರಾ? First point. ಅವ್ರಿಗೆ ಊಟ ಏನೋ ಪ್ರೀತಿವಾಗಿದ್ದರೆ ನೀವೇ ಕೊಡಿಸ್ತೀರಾ, ಇಲ್ಲಾಂದರೆ ಬಿಟ್ಬಿಡಿ, ಊಟದ್ದು ನಮಗೆ ಬೇಕಾಗಿಲ್ಲ. ಅವರು ಹತ್ತೋವಾಗಲ ಹೋಗೋವಾಗ 1000 ರೂಪಾಯಿ 500 ರೂಪಾಯಿ ಇಲ್ಲಾಂದರೆ ಆಗಲ್ಲ. ಮಧ್ಯದಲ್ಲಿ ಊಟ ಕೊಡಿಸ್ಬೇಕು, ಏನು ಬೇಕು, ಬೇರೆ ಊರ ಕಡೆಯಿಂದ ಬಂದಿರ್ತಾರೆ, ಅಲ್ಲಿಂದ ಬಂದಿರ್ತಾರೆ, ಏನಾದರೂ ಒಂದು. ಇದು ಏನು ಕೇಸ್ ಹಾಕಬೇಕು ಸ್ವಾಮಿಗಳೇ?
ತುಂಬ ದುರುಪಯೋಗ ಆಗ್ತಾ ಇದೆ ಪ್ರಜಾಪ್ರಭುತ್ವದ. ಇಲ್ಲದಿದ್ದರೆ ಕರೆಕ್ಟಾಗಿ ವೋಟಿಂಗ್ ಮಾಡಿದ್ರೆ 300 MP ಓಟುಗಳು 300 ಬರಬೇಕು, ಆವಾಗಲೇ ಅದಕ್ಕೆ ಸರಿಸಮಾನ ಆಗೋದು. ಈಗ ನೋಡಿ, BJP ಅವರು ಒಂದು ಕಡೆ ಕಮ್ಮಿ ಜಾಸ್ತಿ, ಸ್ವಲ್ಪ ಜಾಸ್ತಿ ತೊಗೊಂಡವ್ರೆ, ಕಾಂಗ್ರೆಸ್ ಅವರು ಸ್ವಲ್ಪ ಜಾಸ್ತಿ ಸ್ವಲ್ಪ ಕಮ್ಮಿ ತೊಗೊಂಡವ್ರೆ, ಅವರು ತೊಗೊಂಡವ್ರೆ, ಇವರು ತಗೊಂಡು ಈ ಥರ ಮಾಡೋದು. ಇವರು ರಾಜಕೀಯ ವ್ಯಕ್ತಿಗಳಿಗೆ ಅವ್ರ ಸೌಲಭ್ಯಗಳ ಬಗ್ಗೆ, ಅವ್ರಿಗೆ ಮನೆ ಊಟ, ಅವ್ರಿಗೆ ಏನೇ ಸೌಕರ್ಯ ಬೇಕೋ ಎಲ್ಲ ಮಾಡೋದು ಈ ರಾಜಕೀಯ ವ್ಯಕ್ತಿಗಳಿಂದ ಎತ್ತಿ ಒಳಗಡೆ ಹಾಕ್ಕೊಳ್ಳೋದು. ಪ್ರಜಾಪ್ರಭುತ್ವದಲ್ಲಿ ಸೌಲಭ್ಯಗಳನ್ನು ಸರಿಸಮಾನವಾಗಿ 5 ವರ್ಷದಲ್ಲಿ ಇದೆಲ್ಲ ಮಾಡಬೇಕು. ಪ್ರತಿ ಚಿಕ್ಕ ಮಗನಿಂದದ್ದು ದೊಡ್ಡವರಿಗೆ, ದೊಡ್ಡವರಿನಿಂದ ಕೆಳಗಡೆ ಅವರಿಗೆ ಒಂದು ವ್ಯವಸ್ಥೆ ಏನು ಮಾಡಬೇಕು, ಆ ವ್ಯವಸ್ಥೆ ಕಾನೂನು ಪ್ರಕಾರವಾಗಿ ಮಾಡ್ತಾ ಇದ್ದಾರೆ. ಇದನ್ನು ಈ ಮೂಲವಾಗಿ ಇದನ್ನು ಕೂಡ ನೀವು ಯೋಚನೆ ಮಾಡಬೇಕು. ಈ ಯೋಚನೆದಲ್ಲಿ ಯೋಚನೆ ಪ್ರಕಾರವಾಗೇ ಮಾಡಿರಿ ನೀವು. ಒಬ್ಬರು 5 ಸಾರಿ ಗೆಲ್ತಾನೆ ಅಂದರೆ ಏನೋ ಒಂದಿರುತ್ತೆ, ಒಂದು ಸಾರಿ 10 ಸಾರಿ ಬರ್ತಾನೆ ಅಂದರೆ ಏನೋ ಒಂದಿರುತ್ತೆ. ಜೈ ಭೀಮ್, ಜೈ ಜೈ ಭೀಮ್.